ಇವತ್ತು ನೋಡ್ತಾ ಇರೋ ಕೇಸು ಒಂದು 9 ವರ್ಷ ಹುಡುಗ ಗಾಡಿ ಓಡಿಸಿದ್ದಾರೆ, ಫ್ರೆಂಡ್ಸು ಸೇರಿ. ಸೊ ಇವರಿಂದ ಸ್ವಲ್ಪ ಹುಡುಗ ವಯಸ್ಸಲ್ಲಿ ಜಾಸ್ತಿ ಇರೋವನು ಮುಂದೆ ಕೂತ್ಕೊಂಡು ಗಾಡಿ ಓಡಿಸಿದ್ದಾನೆ. ಇದು 9 ವರ್ಷ ಹುಡುಗ ಏನು ಮಾಡಿದ್ದಾನೆ, ಹಿಂದೆ ಕೂತ್ಕೊಂಡಿದ್ದಾನೆ. ಸೊ ಅವನಿಗೆ ಓಡ್ಸೋಕ್ಕೆ ಬರ್ದಿರ ಗಾಡಿ ಬೀಳಿಸ್ಬಿಟ್ಟು ಇದು ಫ್ರ್ಯಾಕ್ಚರ್ ಆಗಿದೆ. ಫ್ರ್ಯಾಕ್ಚರ್ ಏನಾಗಿದೆ ಅಂದರೆ 2 ಫ್ರ್ಯಾಕ್ಚರ್ಸ್ ಇದೆ, ಒಂದು ಎರಡೂ ಮೈನರ್ ಫ್ರ್ಯಾಕ್ಚರ್ಸೇ, ದೊಡ್ಡ ಫ್ರ್ಯಾಕ್ಚರ್ಸ್ ಯಾವುದೂ ಇಲ್ಲ, ಹೋಪ್ಫುಲಿ ಆ್ಯಂಡ್ ಥ್ಯಾಂಕ್ಫುಲಿ. ಸೊ ಇದು ಏನಾಗಿದೆ, ಎಲ್ಬೋ ಅಲ್ಲಿ ಹ್ಯೂಮರಸ್ ಬೋನ್ ಅಂತ ಒಂದು ಬರುತ್ತೆ, ಆ ಬೋನಲ್ಲಿ ಫ್ರ್ಯಾಕ್ಚರ್ ಆಗಿದೆ. ವಿಸಿಬಲ್ ಫ್ರ್ಯಾಕ್ಚರ್ ಕಾಣ್ತಾ ಇದೆ, ಬಟ್ ಇದು ಅನ್ಡಿಸ್ಪ್ಲೇಸ್ಡ್ ಫ್ರ್ಯಾಕ್ಚರ್ ಅಂತ. ಆದಮೇಲೆ ವ್ರಿಸ್ಟಲ್ಲಿ ಮೈನರ್ ಫ್ರ್ಯಾಕ್ಚರ್ ಆಗಿದೆ, ಸ್ವಲ್ಪ ಬೆಂಡ್ ಆದಂಗೆ ಅದು MK ಇದೆ. ಸೊ ಇಷ್ಟು ಡೀಟೇಲಾಗ ಏನಕ್ಕೋಸ್ಕರ ನಾನು ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ ಇದು ಅಂದರೆ, ನಾನು ವೀಡಿಯೋಸು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದಾದಮೇಲೆ ತುಂಬ ಜನ ಬೋನ್ ಸೆಟರ್ಸ್ ನಮ್ಮ ಥರನೇ ಇರೋರು, ಥೆರಪಿಸ್ಟು, PUTTUR KATTU ಹಾಕೋರು ಕಾಲ್ ಮಾಡಿ, ಸರ್ ಇದನ್ನು ಸ್ವಲ್ಪ ಡೀಟೇಲಾಗ ಎಕ್ಸ್ಪ್ಲೈನ್ ಮಾಡಿ, ನೀವು ಎಕ್ಸ್ಪ್ಲೈನ್ ಮಾಡ್ತಾ ಇರೋದು ನಾವು ಫಾಲೋ ಅಪ್ಪಲ್ಲಿ ಇದ್ದೀವಿ. ಸೊ ಇದು 1 ನಿಮಿಷ 2 ನಿಮಿಷದ ವೀಡಿಯೋ ನೀವು ಟ್ರೀಟ್ಮೆಂಟ್ದು ಅಪ್ಲೋಡ್ ಮಾಡ್ತಾ ಇರೋದ್ರಿಂದ ಅರ್ಧ ನಮಗೆ ಇನ್ಫಾರ್ಮೇಷನ್ ಗೊತ್ತಾಗ್ತಾಯಿದೆ, ಅರ್ಧ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿ, ಯಾವ ರೀತಿ ಇದು ಮಾಡಬೇಕು ಅನ್ನೋದನ್ನು ಕೂಡ ಅದರಲ್ಲಿ ಎಕ್ಸ್ಪ್ಲೈನ್ ಮಾಡಿ, ಎಷ್ಟು ದಿನ ತಗೊಳುತ್ತೆ ಇಂಥ ಕೇಸಸ್ಸು, ಯಾವ ರೀತಿ ಏನು ಮೆಡಿಸಿನ್ಸ್ ಹಾಕಬೇಕು, ಏನು ಏಜ್ ಫ್ಯಾಕ್ಟರಲ್ಲಿ ಇದು ಯಾವ ರೀತಿ ಟ್ರೀಟ್ಮೆಂಟ್ ಮಾಡಬೇಕು ಅನ್ನೋದೆಲ್ಲ ಹಾಗೇ ಎಕ್ಸ್ಪ್ಲೈನ್ ಮಾಡ್ತಾಯಿರಿ ಅಂತ ತುಂಬ ಜನ ಕಾಲ್ಸ್ ಮಾಡಿ ನನಗೆ ಹೇಳಿದ್ದಾರೆ. ಸೊ ಅದರಿಂದ ನಾನು ಸ್ವಲ್ಪ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇರೋದು. ಫ್ರ್ಯಾಕ್ಚರ್ಸಲ್ಲಿ 3ರಿಂದ 4 ಟೈಪ್ಸ್ ಇರುತ್ತೆ. Depends on the severity of the fracture ಏನಾಗುತ್ತೆ ಅದು ರಿಕವರಿದು ಟೈಮು ಡಿಪೆಂಡ್ ಮಾಡುತ್ತೆ. ಇವಾಗ ಈ ಹುಡುಗನಿಗಾಗಿರೋದು ಅನ್ಡಿಸ್ಪ್ಲೇಸ್ಡ್ ಫ್ರ್ಯಾಕ್ಚರ್, ಅಂದರೆ ಮೂಳೆ ಮುರಿದೋಗ್ಬಿಟ್ಟು ಜರುಗಿಲ್ಲ, ಮೂಳೆ ಮುರಿದೋಗ್ಬಿಟ್ಟು ಆ ಪಾಯಿಂಟಿಂದ ಬೇರೆ ಕಡೆ ಜರುಗ್ಬಿಟ್ರೆ ಅದ್ರಿಗೆ ಹೇಳೋದು ಡಿಸ್ಪ್ಲೇಸ್ಡ್ ಫ್ರ್ಯಾಕ್ಚರ್ ಅಂತ. ಮೂಳೆ ಮುರಿದೋಗ್ಬಿಟ್ಟು ಆ ಪಾಯಿಂಟಿಂದ ಜರುಗಿಲ್ಲ, ಬಟ್ ಅದು ಬರೀ ಅದರಲ್ಲಿ ಮುರಿತಾ ಇದೆ ಅಂದರೆ ಅದ್ರಿಗೆ ಅನ್ಡಿಸ್ಪ್ಲೇಸ್ಡ್ ಫ್ರ್ಯಾಕ್ಚರ್ ಅಂತ ಹೇಳೋದು. ಸೊ ಇದು ಮೈನರ್ ಫ್ರ್ಯಾಕ್ಚರ್ ಟೈಪಲ್ಲಿ ಇದು ಬರುತ್ತೆ. ಇಂಥ cases depends on the age. ಚಿಕ್ಕ ಮಕ್ಕಳಿಗೆ ರಿಕವರಿ ಫಾಸ್ಟ್ ಆಗುತ್ತೆ, ಏನಕ್ಕೋಸ್ಕರ ಅಂದರೆ ಅವ್ರ ಬೋನ್ ಗ್ರೋತ್ ಫಾಸ್ಟ್ ಇರುತ್ತೆ, ಗ್ರೋವಿಂಗ್ ಸ್ಟೇಜಲ್ಲಿ ಇರ್ತಾರೆ. ಸೊ ಫ್ರ್ಯಾಕ್ಚರ್ಸ್ ರಿಕವರಿ ಆಗೋದು ತುಂಬ ಫಾಸ್ಟ್. ಈ ಹುಡುಗನಿಗೆ ಮ್ಯಾಕ್ಸಿಮಮ್ ಈ ಫ್ರ್ಯಾಕ್ಚರು It may take up to 45 days, 45 ದಿನದಿಂದ ಹಿಡಿದು ಅದು ಮ್ಯಾಕ್ಸಿಮಮ್ ಒಂದು 60 ಡೇಸ್ ಅಂದರೆ ಮ್ಯಾಕ್ಸಿಮಮ್ ಅದು. ಸೊ ಇಂಥ ಕೇಸಸ್ಗೆ ಮ್ಯಾಕ್ಸಿಮಮ್ ಒಂದು 4 ಕಟ್ಟು ಬೀಳ್ಬೋದು. ಒಂದು 3 ಕಟ್ಟಲ್ಲಿ ರಿಕವರ್ ಆಗೋಕ್ಕೆ ತುಂಬ ಚಾನ್ಸಸ್ ಇರುತ್ತೆ. ಎರಡನೇ ಕಟ್ಟಲ್ಲಿ ರಿಕವರಿ ಆಗೋದು ರೇರ್ಲಿ, ಅದು ನೋಡ್ಕೊತಾ ಇರಬೇಕು. 2 ಕಟ್ಟಲ್ಲಿ ಇದು ಕಂಪ್ಲೀಟ್ ರಿಕವರ್ ಆಗಿದೆಯಾ ಇಲ್ಲ ಅಂತ ಎಕ್ಸ್ರೇಗೆ ಕಳಿಸಿ ಎಕ್ಸ್ರೇಯಲ್ಲಿ ನೋಡ್ಕೊತಾ ಇರಬೇಕು. ಆದಮೇಲೆ ಪೇಷಂಟ್ಗೆ ಊತ ಎಷ್ಟಿದೆ ಅದನ್ನು ಟ್ಯಾಲಿ ಮಾಡ್ಕೊತಾ ಇರಬೇಕು. ಆದಮೇಲೆ ಪೇಯ್ನ್ ಎಷ್ಟಿದೆ ಅದನ್ನು ಕ್ಯಾಲ್ಕುಲೇಟ್ ಮಾಡ್ಕೊತಾ ಇರಬೇಕು. ಪೇಯ್ನ್ ಎಲ್ಲ ಕಮ್ಮಿ ಆಗೋಗ್ಬಿಟ್ಟು ಎಲ್ಲ ಆ್ಯಕ್ಟಿವಿಟಿ ಎಲ್ಲ ನಾರ್ಮಲ್ ಇದೆ, ಎಲ್ಲ ನಾರ್ಮಲ್ ಬಂದುಬಿಟ್ಟಿದೆ ಅನ್ನಂಗಿದ್ರೆ ಆವಾಗ ಅದು ಟ್ರೀಟ್ಮೆಂಟು ಆಲ್ಮೋಸ್ಟು ಮುಗೀತಾ ಬಂತು ಅಂತ ರೀಕನ್ಫರ್ಮ್ ಮಾಡಿಕೊಂಡು ಆಮೇಲೆ ಟ್ರೀಟ್ಮೆಂಟ್ನ ಫಿನಿಷ್ ಮಾಡೋದು ಅದು ಭಾಳ ಒಳ್ಳೆಯದು. ಕೆಲವ್ರಿಗೆ ರಿಕವರಿ ಸ್ಲೋ ಆಗಿ ಹೋಗ್ಬಿಡುತ್ತೆ, ಕೆಲವ್ರಿಗೆ ಫಾಸ್ಟಾಗಿ ಹೋಗ್ಬಿಡುತ್ತೆ. ಅದು ಕಂಪ್ಲೀಟ್ಲಿ ಡಿಪೆಂಡ್ ಮಾಡೋದು ಅವ್ರ ಬಾಡಿಯಲ್ಲಿರೋ ಇಮ್ಯೂನ್ ಸಿಸ್ಟಮು, ಅವ್ರ ಬಾಡಿಯಲ್ಲಿರೋದು ಬೋನ್ ಗ್ರೋತು ಎಷ್ಟಿರುತ್ತೆ ಅದ್ರ ಮೇಲೆ ಆಗುತ್ತೆ. ಸೊ ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡು 3 ಕಟ್ಟಲ್ಲಿನೂ ರಿಕವರಿ ಆಗೋಗ್ಬಿಡುತ್ತೆ. ಕೆಲವ್ರಿಗೆ ಎರಡೇ ಕಟ್ಟಲ್ಲಿ ರಿಕವರಿ ಆಗಿರೋದು ನೋಡಿದ್ದೀನಿ. ಇನ್ನೂ ಜಾಸ್ತಿ ಫ್ರ್ಯಾಕ್ಚರ್ ಇರೋದು ಒಂದೇ ಕಟ್ಟು, ಅಂದರೆ 10 ಡೇಸು 15 ಡೇಸ್ ಡ್ಯೂರೇಷನಲ್ಲಿ ಇರುತ್ತೆ. ಸೊ ಅದು ರಿಕವರಿ ಆಗಿರೋದನ್ನು ಕೂಡ ನೋಡಿದ್ದೀವಿ. ಸೊ it depend ಮಾಡ್ಕೋಬೇಕು ಯಾವ ರೀತಿ ಇದು ಫ್ರ್ಯಾಕ್ಚರ್ ಆಗಿದೆ, ಪೇಷಂಟ್ಗೆ ಏಜ್ ಎಷ್ಟಿದೆ ಅನ್ನೋದ್ಮೇಲೆ ಡಿಪೆಂಡ್ ಮಾಡ್ಕೋಬೇಕು. ಮುಖ್ಯವಾಗಿ ಟೈಪ್ ಆಫ್ ಫ್ರ್ಯಾಕ್ಚರ್ ಇದು ಏನು ಅಂತ ತಿಳ್ಕೋಬೇಕು. ಇದು ಟ್ರೀಟ್ಮೆಂಟ್ ಆಗಿದ್ದಾದಮೇಲೆ ಹುಡುಗನಿಗೆ ಆನ್ the spot pain ಎಲ್ಲ ರೆಡ್ಯೂಸ್ ಆಗಿದೆ. ಆದಮೇಲೆ ಊತ ಎಲ್ಲ ಇದ್ದಿದ್ದು ಅದೆಲ್ಲ ಇಮಿಡಿಯೇಟ್ಲಿ ಎಕ್ಸಸೈಸಸ್ ಎಲ್ಲ ಮಾಡಿದ ಮೇಲೆ ಸ್ವಲ್ಪ ಕಮ್ಮಿ ಆಗಿದೆ. ಪೇಷಂಟ್ಗೆ ಪೇಯ್ನ್ ಇಲ್ಲದೆ ಆರಾಮಾಗ ಈ ಮಗು ಹೋಗಿದೆ. ಇವರ ಪ್ಯಾರೆಂಟ್ಸನ್ನು ಸ್ಯಾಟಿಸ್ಫೈಡ್ ಆಗಿದ್ದಾರೆ.